ದಕ್ಷಿಣ ಭಾರತದ ಅತ್ಯಂತ ಪ್ರೀತಿಪಾತ್ರ ಆಭರಣ ಬ್ರ್ಯಾಂಡ್ ಪಿಎಂಜೆ ಜ್ಯುವೆಲ್ಸ್ ಇಂದು ಬೆಂಗಳೂರಿನಲ್ಲಿ ಪ್ರಾರಂಭವಾಗಿದೆ. ಪಿಎಂಜೆ ಜ್ಯುವೆಲ್ಸ್ ಮಳಿಗೆಯು 1ನೇ ಮಹಡಿ, ನೋವೆಲ್ ಎಂಎಸ್ಆರ್ ಪಾರ್ಕ್, ಮಾರತ್ತಹಳ್ಳಿಯಲ್ಲಿ ಲೋಕಾರ್ಪಣೆಗೊಂಡಿದೆ. ಪಿಎಂಜೆ ಜ್ಯುವೆಲ್ಸ್ ಸಿಎಫ್ಒ ಕಿರಣ್ ಶಿಂದೆ ಹಾಗೂ ಪಿಎಂಜೆ ಜ್ಯುವೆಲ್ಸ್ ಬಿಸಿನೆಸ್ ಹೆಡ್ ಮಹೇಂದ್ರ ಸಿಂಗ್ ಭದೌರಿಯಾ ಅವರೊಂದಿಗೆ ಗಣ್ಯ ಗ್ರಾಹಕರು ಮಾರತ್ತಹಳ್ಳಿಯ ಹೊಸ ಮಳಿಗೆಯನ್ನು ಉದ್ಘಾಟಿಸಿದರು. ಈ ಮಳಿಗೆಗಳು ವಜ್ರ ಮತ್ತು ಚಿನ್ನದ ವಿನ್ಯಾಸಗಳಲ್ಲಿ ಹಿಂದೆಂದೂ ಕಾಣದ ಕರಕುಶಲತೆಯ ವಿನ್ಯಾಸಗಳನ್ನು ಹೊಂದಿದೆ. ಪಿಎಂಜೆಯಲ್ಲಿನ ಆಭರಣವು ಸದಾ ಕ್ಲಾಸಿಕ್ ಗ್ಲಾಮರ್ ಹೆಗ್ಗುರುತಾಗಿದ್ದು, ಅಗತ್ಯ ಫ್ಯಾಷನ್ ಮತ್ತು ತಲೆಮಾರುಗಳ ಕಾಲ ಕೊಂಡೊಯ್ಯುವ ಮೂಲಕ ಪ್ರೀತಿ ಮತ್ತು ಸಂಪ್ರದಾಯದ ಭಾವನಾತ್ಮಕ ಮೌಲ್ಯ ಹೊಂದಿದೆ. ಯಾವುದೇ ಶುಭ ಸಮಾರಂಭಗಳಿಗೆ ನಿಮ್ಮೊಂದಿಗೆ ಪಿಎಂಜೆ ಜ್ಯುವೆಲ್ಸ್ ಸದಾ ಇರಲಿದೆ. ಒಮ್ಮೆ ಭೇಟಿ ಕೊಡಿ.
ನಮಸ್ಕಾರ ಬೆಂಗಳೂರು. We are here to inaugurate our Marathahalli store, which is sixth store in our out of our 36 stores across the country. And this is our sixth store in Marathahalli in Bangalore, and we have been growing in this market for some time now. And as the customer base is growing, so we have been opening the stores with the customers' demand and growing customer database. We have opened one more store in Bangalore, and we are very happy to introduce and announce we are opening actually two stores today in Hyderabad, in Bangalore, one in Marathahalli and another one is Phoenix Market City in Whitefield.
ನಮಸ್ತೆ ಬೆಂಗಳೂರು. ನಿಮ್ಮ ಪ್ರೀತಿಯ ಪಿಎಂಜೆ ಕಡೆಯಿಂದ ಆರ್ಯನ್ ಮಾತಾಡ್ತಾ ಇದ್ದೀನಿ. ಸೊ ನಿಮಗೆಲ್ಲ ತಿಳಿದಿರೋ ಹಾಗೆ ನಮಗೆ PMJ is one of the trusted brand in India and as well like Karnataka and Bengaluru. So ನಿಮ್ಗೆ ಒನ್ಸ್ ಅಗೇನ್ ಎಲ್ಲರಿಗೂ thanks ಹೇಳೋಕೆ ಪಡ್ತೀನಿ.
Thanks ಹೇಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ನಮ್ಮೆಲ್ಲ ನಮ್ಮ ಕಸ್ಟಮರ್ ಮಾರತ್ತಹಳ್ಳಿ ಆಗಿರ್ಬೋದು, ಸರೌಂಡಿಂಗ್ ಮಾರತ್ತಹಳ್ಳಿ ಆಗಿರ್ಬೋದು, ಎಲ್ಲ ಕಸ್ಟಮರ್ ಡಿಮ್ಯಾಂಡ್ ಒಂದೇ ಇತ್ತು ಆ್ಯಕ್ಚುಲಿ, ಪಿಎಂಜೆ ಯಾಕೆ ಮಾರತ್ತಹಳ್ಳಿ ಇಲ್ಲ ಅಂತ. ಸೊ ಅವರ ಒಂದು ಡಿಮ್ಯಾಂಡಿಂದ, ಅವರ ಒಂದು ರಿಕ್ವೆಸ್ಟಿಂದ, ಸೊ ಅವರ ಒಂದು ಬ್ಲೆಸ್ಸಿಂಗಿಂದ ನಾವು ಮಾರತ್ತಹಳ್ಳಿಯಲ್ಲಿದ್ದೀವಿ. We are always your ಬ್ಲೆಸ್ಸಿಂಗ್ಗೆ ನಾವು ಅಫ್ಕೋರ್ಸ್ we are ತುಂಬ ಚಿರಋಣಿ ಆಗಿರ್ತೀವಿ ನಿಮ್ಮ ಬ್ಲೆಸ್ಸಿಂಗೋಸ್ಕರ ಆ್ಯಂಡ್ ನಿಮ್ಮ ಸಪೋರ್ಟ್ಗೋಸ್ಕರ. ಆಲ್ವೇಸ್ ಇದೇ ಥರ ಇರಲಿ. ಇನ್ನೂ ನಾವು more and more stores open ಮಾಡಬೇಕು ಅಂತ ಬ್ಯಾಂಗ್ಳೂರಲ್ಲಿ ಪ್ಲ್ಯಾನಲ್ಲಿ ಆಲ್ರೆಡಿ ಆಗಿದೆ. Thanks for giving us ಒಂದು ದೊಡ್ಡ ಒಂದು ಆಪರ್ಚುನಿಟಿ ನಮಗೆ ಕೊಟ್ಟಿದ್ದೀರಾ ನೀವು. ತುಂಬಾ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಪ್ರತಿಯೊಂದು ಮನೆಯಲ್ಲಿ ಒಂದು ತಂದೆ ತಾಯಿಗೆ ಒಂದು ಕೂಸು ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಒಂದು ಸ್ಟಾರಿನ ಅಂದರೆ, ಸ್ಟಾರ್ ಅಂದರೆ ಒಂದು ಕನಸಿನ ಒಂದು ರಾಜ್ಕುಮಾರಿ ಅಂತಲೇ ಹೇಳ್ತೀವಿ. ಆ ರಾಜ್ಕುಮಾರಿಗೆ ಏನು ಬೇಕು ಅಂತ ಒಂದು ಪಿಎಂಜೆ ಕಡೆಯಿಂದ ನಮಗೆ ಆ ಒಂದು ರಾಜ್ಕುಮಾರಿಗೆ ಏನೆಲ್ಲ ಬೇಕು ಅನ್ನೋದು ಒಂದು ಕಾನ್ಸೆಪ್ಟು ನಮಗೆ ಅರ್ಥ ಆಗಿದೆ. ಒಂದು ನೀಡ್ಸ್ ಗೊತ್ತಾಗಿದೆ. ಆ ನೀಡ್ಸ್ನ ನಾವು ಯಾವ ರೀತಿ ಫುಲ್ಫಿಲ್ ಮಾಡ್ಬೋದು ಒಂದು ಕನ್ಸ್ಯೂಮರ್ಗೆ ಅಂತ ಹೇಳ್ಬಿಟ್ಟು ನಾವು ಅರ್ಥ ಮಾಡಿಕೊಂಡು, ಆ ಒಂದು ಪೇರೆಂಟ್ಸ್ಗೋಸ್ಕರ, ಆ ಒಂದು ಪೇರೆಂಟ್ಸ್ ಮುಖದಲ್ಲಿ ಒಂದು ಸಂತೋಷ ನೋಡೋದಕ್ಕೋಸ್ಕರ ಪ್ರತಿಯೊಂದು ಜ್ಯುವೆಲರಿ ಒಂದು ವೆರೈಟಿಯಾಗಿ ನಾವು ಕ್ರಿಯೇಟ್ ಮಾಡಿದ್ದೀವಿ. ಅವ್ರಿಗೆ ಪ್ರತಿಯೊಂದು ಜ್ಯುವೆಲರಿ ಕೂಡ ಒಂದು ಪ್ರತಿಯೊಬ್ಬರ ಮನೇಲಿ ಕೂಡ ಒಬ್ಬ ಪ್ರಿನ್ಸಸ್ ಅಂತ ಹೇಳ್ತೀವಿ. ಒಂದು ಮಗಳನ್ನ ಒಂದು ಪ್ರಿನ್ಸಸ್ ಅಂತ ಯಾವ ರೀತಿ ತಂದೆ ತಾಯಿ ಕನಸು ಕಟ್ಟಿರ್ತಾರೆ, ಆ ಕನಸನ್ನ ನಾವು ಈಡೇರಿಸ್ತಾ ಇದ್ದೀವಿ. Thanks for support. All this is ನಿಮ್ಮ ಒಂದು ಆಶೀರ್ವಾದದಿಂದ ಅದು ಸಾಧ್ಯವಾಗಿದೆ. Thank you so much for that giving opportunity and looking forward more and more support from your side, ma'am. Thank you so much. And ನಿಮಗೆ ಎಲ್ಲರಿಗೂ, ಪ್ರೆಸ್ಸವ್ರಿಗೂ ತುಂಬ thanks for coming and giving a time for us actually. Thank you.
ನಮಸ್ತೆ, ಮಾರತ್ತಹಳ್ಳಿ ಕಸ್ಟಮರ್ಸ್ಗೆಲ್ಲರಿಗೂ ನಮಸ್ತೆ, ಧನ್ಯವಾದಗಳು. ಯಾಕಂತಂದರೆ ನಾವು ಮಾರತ್ತಹಳ್ಳಿಯಲ್ಲಿ ಸ್ಟೋರ್ ಓಪನ್ ಮಾಡಬೇಕು ಅಂತ ತುಂಬ ಡ್ರೀಮ್ ಇಟ್ಕೊಂಡಿದ್ವಿ ನಾವು. ಫಸ್ಟು ಬೇಸಿಕ್ಲಿ ಮಾರತ್ತಹಳ್ಳಿಗಿಂತ ಮುಂಚೆ ನಾವು ಎಲ್ಲ ಕಸ್ಟಮರ್ಸ್ಗೂ ಗೊತ್ತು, ನಾವು ಡೋರ್ ಟು ಡೋರ್ ಬರ್ತಿದ್ವಿ. ಡೋರ್ ಟು ಡೋರ್ ಬರ್ತಿರ್ಬೇಕಾದ್ರೆ ನಮ್ಮಲ್ಲಿ ಸ್ಟೋರೇ ಇರಲಿಲ್ಲ. ಸ್ಟಾರ್ಟಿಂಗಲ್ಲಿ ತುಂಬ ಸಪೋರ್ಟ್ ಮಾಡಿದ್ರು. ಮಾರತ್ತಹಳ್ಳಿ ಆಗ್ಬೋದು, ಕುಂದಲಹಳ್ಳಿ, ವೈಟ್ ಫೀಲ್ಡ್, ಇಂದಿರಾನಗರ್ ಈ ಕಡೆ ಎಲ್ಲ. ಸೊ ಅದೇ ಒಂದು ಹೋಪ್ ಮೇಲೆ ನಾವು ಇಲ್ಲಿ ಮಾರತ್ತಹಳ್ಳಿಯಲ್ಲಿ ಸ್ಟೋರ್ ಓಪನ್ ಮಾಡಿದ್ದೀವಿ. ತುಂಬ ಧನ್ಯವಾದಗಳು ನಮಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಎಲ್ಲ ಬನ್ನಿ, ಒಂದ್ಸಲಿ ನೋಡಿ, ನಿಮ್ಗೆ ಇಷ್ಟ ಆಗಿದ್ದೆಲ್ಲ ನೋಡಿ, ಸೆಲೆಕ್ಟ್ ತೊಗೊಂಡು ತೊಗೊಂಡೋಗಿ. Thanks.